ನಮಸ್ಕಾರ ವೀಕ್ಷಕರೇ, ನೈಟ್ ಎಡಿಷನ್ಗೆ ಸ್ವಾಗತ. ನಾನು ಕಾರ್ತೀಕ. ಮೊದಲಿಗೆ ಹೆಡ್ಲೈನ್ಸ್. ಮಂಗಳೂರಿನಲ್ಲಿ ನಿಲ್ಲದ ದುರಂತಗಳ ಸರಮಾಲೆ, ರಣಭೀಕರ ಮಳೆಗೆ ಕಂದಮ್ಮಗಳು ಬಲಿ, ಕರಾಳ ಸಾವುಗಳಿಗೆ ಸಾಕ್ಷಿಯಾಗುತ್ತಿದೆ ಕರಾವಳಿ. ದೇಶದಲ್ಲಿ ಈ ಬಾರಿ ಬೀಳಲಿದೆ ಭಾರೀ ಮಳೆ, ಭೀಕರ ವರ್ಷಧಾರೆಗೆ ನಲುಗಲಿವೆ ಈಶಾನ್ಯ ರಾಜ್ಯಗಳು, ಸಾಗರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಸೂಚನೆ. ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಹೊಸ ಆಯುಕ್ತರ ಎಂಟ್ರಿ, ಬಿಡಿಎ ಕಮಿಷನರ್ ಹುದ್ದೆಗೆ ಮಣಿವಣ್ಣನ್, ಜಯರಾಮ್ರಿಂದ ತೆರವಾದ ಸ್ಥಾನಕ್ಕೆ ಕ್ಯಾಪ್ಟನ್ ನೇಮಕ. ಪೇಡಾನಗರಿಗೆ ಕಾಲಿಟ್ಟ ಮಹಾಮಾರಿ, ಧಾರವಾಡದಲ್ಲಿ ಎಪ್ಪತ್ಮೂರರ ವೃದ್ಧನಿಗೆ ಕೊರೋನಾ ಸೋಂಕು, ಆತಂಕ ಪಡುವ ಅಗತ್ಯವಿಲ್ಲ ಎಂದ ಆರೋಗ್ಯ ಅಧಿಕಾರಿಗಳು. ಶಾಲೆಗೆ ಬಂದ ಮಕ್ಕಳಿಗೆ ಸ್ವಾಗತ ಕೋರಿದ ಗಜರಾಜ, ಕರಿಯನನ್ನು ಕಂಡು ಬೆದರಿದ ಹೋದ ವಿದ್ಯಾರ್ಥಿಗಳು, ಏನು ಹಾನಿಗೆ ಮಾಡದೆ ತನ್ನ ಪಾಡಿಗೆ ತಾನು ನಡೆದು ಹೋದ ಆನೆ. ಮಂಗಳೂರಿಗೆ ನೂತನ ಪೊಲೀಸ್ ಕಮಿಷನರ್ ನೇಮಕರಾಗಿದ್ದಾರೆ. ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ನಿರ್ಗಮಿತ ಕಮಿಷನರ್ ಅನುಪಮ್ರಿಂದ ಅಧಿಕಾರ ಹಸ್ತಾಂತರ ಮಾಡಲಾಗಿದೆ. ಮಂಗಳೂರಿಗೆ ನೂತನ ಪೊಲೀಸ್ ಕಮಿಷನರ್ ನೇಮಕರಾಗಿದ್ದಾರೆ. ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ನಿರ್ಗಮಿತ ಕಮಿಷನರ್ ಅನುಪಮ್ರಿಂದ ಅಧಿಕಾರವನ್ನ ಹಸ್ತಾಂತರಿಸಲಾಗಿದೆ. ಮಂಗಳೂರಿನ ಕಮಿಷನರ್ ಕಚೇರಿಯಲ್ಲಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ ಸುಧೀರ್ ರೆಡ್ಡಿ ಅವರು. ನಿನ್ನೆ ಸಂಜೆ ವರ್ಗಾವಣೆಯಾಗಿದ್ದ ಕಮಿಷನರ್ ಅನುಪಮ್ ಅಗರ್ವಾಲ್ ಬಂಟ್ವಾಳದಲ್ಲಿ ರಹೀಂ ಹತ್ಯೆ ಹಿನ್ನೆಲೆ ಕಮಿಷನರ್ ಟ್ರಾನ್ಸ್ಫರ್ ಆಗಿದ್ದಾರೆ. ಈಗ ಮಂಗಳೂರಿನಲ್ಲಿ ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ನೇಮಕಗೊಂಡಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಅಧಿಕಾರವನ್ನ ಹಸ್ತಾಂತರ ಮಾಡಿರುವಂಥದ್ದು ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅಧಿಕಾರವನ್ನು ಸ್ವೀಕರಿಸಿದ್ದು, ನಿರ್ಗಮಿತ ಕಮಿಷನರ್ ಅನುಪಮ್ರಿಂದ ಅಧಿಕಾರವನ್ನ ಹಸ್ತಾಂತರಿಸಲಾಗಿದೆ. ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಮಂಗಳೂರಿನಲ್ಲಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಈಗ ಸದಾ ಮಂಗಳೂರಿನಲ್ಲಿ ಒಂದಿಲ್ಲ ಒಂದು ಪ್ರಕರಣಗಳು ಬೆಳಕಿಗೆ ಬರುತ್ತಿದ್ದು, ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು ಮಂಗಳೂರಿನಲ್ಲಿ. ಹೀಗಾಗಿ ಎಚ್ಚೆತ್ತ ಸರ್ಕಾರ ಈಗ ಕಮಿಷನರ್ ಚೇಂಜ್ ಆಗಿದ್ದಾರೆ. ಮಂಗಳೂರಿನಲ್ಲಿ ನಿರ್ಗಮಿತ ಕಮಿಷನರ್ ಅನುಪಮ್ರಿಂದ ಹಸ್ತಾಂತರಿಸಲಾಗಿದೆ. ಮಂಗಳೂರಿಗೆ ನೂತನ ಪೊಲೀಸ್ ಕಮಿಷನರ್ ನೇಮಕರಾಗಿದ್ದಾರೆ. ಈಗ ನಿರ್ಗಮಿತ ಕಮಿಷನರ್ ಅನುಪಮ್ರಿಂದ ಅಧಿಕಾರವನ್ನು ಹಸ್ತಾಂತರಿಸಲಾಗಿದ್ದು, ನೂತನ ಕಮಿಷನರ್ ಆಗಿ ಸುಧೀರ್ ರೆಡ್ಡಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಮಂಗಳೂರು ರಿಪೋರ್ಟರ್ ಆದಿತ್ಯ ರಾವ್. ಆದಿತ್ಯ, ಸದಾ ಕೋಮು ಗಲಭೆಯಿಂದ ಸುದ್ದಿಯಲ್ಲಿರುವಂತಹ ಮಂಗಳೂರು ಸುಧೀರ್ ರೆಡ್ಡಿ ಕಮಿಷನರ್ ಆಗಿ ಹೊಸದಾಗಿ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಸುಧೀರ್ ಅವರು ಯಾವ ರೀತಿ ಕ್ರಮ ಕೈಗೊಳ್ಳಬಹುದು, ಅವರೇನಾದರೂ ಮಾತನಾಡಿದ್ರಾ ಈ ಬಗ್ಗೆ ಅಂತ, ಏನ್ ಭರವಸೆ ಕೊಟ್ಟರು ಮಂಗಳೂರು ಜನಕ್ಕೆ ಅಂತ?
ಎಸ್ ಕಾರ್ತಿಕ್, ಈಗಾಗಲೇ ಮಂಗಳೂರಿನಲ್ಲಿ ರಹಿಮಾನ್ ಹತ್ಯೆಯಾದ ಬಳಿಕ ಆ ಒಂದು ಅನೇಕ ಬದಲಾವಣೆಗಳು ಕೂಡ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಆ ರಹಿಮಾನ್ ಹತ್ಯೆಯಾದ ಬಳಿಕ ಅಂದ್ರೆ ಇಲ್ಲಿಯ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳುವಂತಹ ನಿಟ್ಟಿನಲ್ಲಿ ಅತ್ಯಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಆ ನಿಟ್ಟಿನಲ್ಲಿ ಎಸ್ ಪಿ ಅವರು ಆ ಕಮಿಷನರ್ ಅವರನ್ನು ಕೂಡ ವರ್ಗಾವಣೆ ಮಾಡಿರುವಂತದ್ದು, ಅನುಪಮ್ ಅಗರ್ವಾಲ್ ಅವರನ್ನು ವರ್ಗಾವಣೆ ಮಾಡಿ ಆ ಬಳಿಕ ಈಗ ಸುಧೀರ್ ರೆಡ್ಡಿ ಅವರನ್ನು ಅಧಿಕಾರಕ್ಕೆ ಅಧಿಕಾರವನ್ನು ಪಡೆದಿರುವಂತದ್ದು. ಇಂದು ಅಧಿಕಾರ ಸ್ವೀಕಾರದ ಎಲ್ಲ ಪ್ರಕ್ರಿಯೆಗಳು ಕೂಡ ಮುಗ್ದಿರುವಂತದ್ದು. ಆ ಸುಧೀರ್ ರೆಡ್ಡಿ ಅವರು ಮೂಲತಃ ಇವರು ಆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ dakshina kannada ಜಿಲ್ಲೆಯಲ್ಲಿ ಎಸ್ ಪಿ ಆಗಿ ಸೇವೆ ಸಲ್ಲಿಸ್ತಾ ಇದ್ರು ಸೇವೆ ಸಲ್ಲಿಸಿದ್ರು. ಅಂದ್ರೆ ಶರತ್ ಮಡಿವಾಳ್ ಹತ್ಯೆ ಸಂದರ್ಭದಲ್ಲಿ ಜಿಲ್ಲೆಗೆ ನೇಮಕ ಆಗಿದ್ರು. ಆ ಮತ್ತು ಈ ಈ ಹತ್ಯೆಯಲ್ಲಿ ಏನೆಲ್ಲ ಕೋನು ಕೋಮು ಗಲಭೆಗಳಿವೆ ಇದನ್ನೆಲ್ಲ ಆ ಅತ್ಯಂತ ಸುಲಲಿತವಾಗಿ ಮತ್ತು ಶಾ ಜಿಲ್ಲೆಯ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ಅತ್ಯಂತ ಉತ್ತಮವಾದಂತಹ ಪಾತ್ರವನ್ನು ಕೂಡ ವಹಿಸಿಕೊಂಡಿರುವಂತದ್ದು. ಆ ಬಳಿಕ ಈ ಎಲ್ಲ ಗಲಭೆಗಳಂದ್ರೆ ಶರತ್ ಮಡಿವಾಳ್ ಹತ್ಯೆಯಾದ ಬಳಿಕ ಅನೇಕ ಗಲಭೆಗಳು ಕೂಡ ನಡೆದಿರುವಂತದ್ದು. ಇದನ್ನೆಲ್ಲ ಹತೋಟಿಗೆ ತರುವಂತಹ ಕೆಲಸಗಳನ್ನು ಕೂಡ ಆ ಇವರು ಮಾಡಿರುವಂತದ್ದು ಸುಧೀರ್ ರೆಡ್ಡಿ ಅವರು. ಮತ್ತು ಈ ಅಂದ್ರೆ ಶರತ್ ಮಡಿವಾಳ್ ಹತ್ಯೆಯಾದ ಬಳಿಕ ಕೇವಲ ಆರೇ ತಿಂಗಳಲ್ಲಿ ವರ್ಗಾವಣೆ ಕೂಡ ಆಗಿದ್ರು. ಈ ನಿಟ್ಟಿನಲ್ಲಿ ಇವರು ಆ ಅಂದ್ರೆ ಒಂದು ಒಂದು ನಿಟ್ಟಿನಲ್ಲಿ ಇವರು ಕರಾವಳಿ ಭಾಗದಲ್ಲಿ ಒಂದು ದಕ್ಷ ಆಡಳಿ ಆಡಳಿತವನ್ನು ಎಸ್ ಪಿ ಆಗಿ ಆಡಳಿತವನ್ನು ಕೂಡ ನಿರ್ವಹಿಸಿದಂತವರು. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಅನೇಕ ಅನೇಕರನ್ನು ಬಂಧಿಸುವ ಮುಖಾಂತರವಾಗಿ ಜೊತೆಗೆ ಆ ಅವರಿಗೆ ಅಂದ್ರೆ ಎಲ್ ಯಾರೆಲ್ಲ ಈ ಹತ್ಯೆಯಲ್ಲಿ ಅಂದ್ರೆ ಶರತ್ ಮಡಿವಾಳ್ ಹತ್ಯೆಯಲ್ಲಿ ಭಾಗವಹಿಸಿದ್ರು ಅವರನ್ನು ಅತ್ಯಂತ ಕಠಿಣ ಕ್ರಮಗಳನ್ನು ಕೈಗೊಳ್ಳುವ ಮುಖಾಂತರವಾಗಿ ಆ ಜನರ ಮನಸ್ಸಿನಲ್ಲಿ ಅಚ್ಚಳಿಯಾಗಿ ಉಳಿತಿದ್ರು. ಈಗ ಅವರು ಎಸ್ ಪಿ ಆದಂತವರು ಇದೇ dakshina kannada ಜಿಲ್ಲೆಗೆ ಕಮಿಷನರ್ ಆಗಿ ಬಡ್ತಿ ಹೊಂದಿರುವಂತದ್ದು. ಜೊತೆಗೆ ಇವರು ಈ dakshina kannada ಜಿಲ್ಲೆಯ ಏನು ಕೋಮು ಗಲಭೆ ಇದೆ ಅಥವಾ ಏನು ಇಲ್ಲಿ ಅಹಿತಕರ ಘಟನೆ ನಡೀತದೆ ಇದನ್ನೆಲ್ಲ ಹತೋಟಿಗೆ ತರ್ತಾರೆ ಅಂತ ಹೇಳುವಂತ ದೃಷ್ಟಿಯಿಂದ ಇವರನ್ನು ಈಗ ಕಮಿಷನರ್ ಆಗಿ ನೇಮಕವನ್ನು ಮಾಡಿರುವಂತದ್ದು ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಆದಿತ್ಯ. ಬಿಡಿಎಗೆ ನೂತನ ಕಮಿಷನರ್ ನೇಮಕ. ಕಮಿಷನರ್ ಆಗಿ ಮಣಿವಣ್ಣನ್ ನೇಮಕರಾಗಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಮಣಿವಣ್ಣನ್ಗೆ ಹೆಚ್ಚುವರಿಯಾಗಿ ಬಿಡಿಎ ಆಯುಕ್ತ ಹುದ್ದೆ ನೀಡಲಾಗಿದೆ. ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ನೂತನ ಕಮಿಷನರ್ ಆಗಿ ನೇಮಕಗೊಂಡಿದ್ದಾರೆ ಮಣಿವಣ್ಣನ್ ಅವರು. ಇದೀಗ ನೂತನವಾಗಿ ಆಯುಕ್ತರಾಗಿ ಮಣಿವಣ್ಣನ್ ಮಣಿವಣ್ಣನ್ ನೇಮಕರಾಗಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಮಣಿವಣ್ಣನ್. ಮಣಿವಣ್ಣನ್ಗೆ ಹೆಚ್ಚುವರಿಯಾಗಿ ಬಿಡಿಎ ಆಯುಕ್ತ ಹುದ್ದೆಯನ್ನು ನೀಡಲಾಗಿದೆ. ಜಯರಾಮ್ ನಿವೃತ್ತಿಯಿಂದ ತೆರೆವ ತೆರವಾಗಿದ್ದಂಥ ಆಯುಕ್ತ ಸ್ಥಾನ ಇದು. ಇದೀಗ ನೂತನ ಆಯುಕ್ತರಾಗಿ ಮಣಿವಣ್ಣನ್ ನೇಮಕರಾಗಿದ್ದಾರೆ. ಜಯರಾಮ್ ನಿವೃತ್ತಿಯಿಂದ ತೆರವಾಗಿದ್ದಂಥ ಸ್ಥಾನ ಇದು. ಈ ಒಂದು ಸ್ಥಾನಕ್ಕೆ ಮಣಿವಣ್ಣನ್ ಆಯ್ಕೆಯಾಗಿದ್ದಾರೆ. ಇದೀಗ ನೂತನ ಆಯುಕ್ತರಾಗಿ ಮಣಿವಣ್ಣನ್ ನೇಮಕಗೊಂಡಿದ್ದಾರೆ. ಬಿಡಿಎಗೆ ನೂತನ ಕಮಿಷನರ್ ನೇಮಕ ಮಾಡಲಾಗಿದೆ. ಕಮಿಷನರ್ ಆಗಿ ಮಣಿವಣ್ಣನ್ ನೇಮಕಗೊಂಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಮಣಿವಣ್ಣನ್ ಅವರು ಈಗ ಬಿಡಿ ಬಿಡಿಎಗೆ ನೂತನ ಕಮಿಷನರ್ ಆಗಿ ನೇಮಕಗೊಂಡಿದ್ದಾರೆ. ಬಿಡಿಎಗೆ ನೂತನ ಸಾರಥಿ ಈಗ ಇವರು ಮಣಿವಣ್ಣನ್ ಅವರು. ಮಣಿವಣ್ಣನ್ಗೆ ಹೆಚ್ಚುವರಿಯಾಗಿ ಬಿಡಿಎ ಆಯುಕ್ತ ಹುದ್ದೆಯನ್ನು ನೀಡಲಾಗಿದೆ. ಮಂಗಳೂರು ಇತ್ತೀಚೆಗೆ ಒಂದಲ್ಲ ಒಂದು ದುರಂತಗಳಿಂದಲೇ ಸುದ್ದಿಯಾಗುತ್ತಿದೆ. ಎರಡು ದಿನಗಳ ಹಿಂದೆ ರಣಭೀಕರ ಹಲ್ಲೆಗೆ ಸುದ್ದಿಯಾಗಿದ್ದ ಮಂಗಳೂರು ಈಗ ಮತ್ತೊಂದು ಮಹಾ ದುರಂತಕ್ಕೆ ಸಾಕ್ಷಿಯಾಗಿದೆ. ಭೀಕರ ಮಳೆಯಿಂದಾಗಿ ಎರಡು ಕಂದಮ್ಮಗಳು ವಿಲವಿಲ ಒದ್ದಾಡಿ ಜೀವ ಬಿಟ್ಟಿದ್ದನ್ನು ಕಂಡ ಇಡೀ ರಾಜ್ಯವೇ ಮಮ್ಮಲ ಮರುಗಿದೆ.
ಮಳೆಯ ರೌದ್ರ ನರ್ತನ, ಮನೆಯ ಮೇಲೆ ಕುಸಿದು ಬಿತ್ತು ಗುಡ್ಡ. ಗಾಢ ನಿದ್ರೆಯಲ್ಲಿದ್ದ ತಾಯಿ ಮಕ್ಕಳ ಮೇಲೆ ಬಿತ್ತು ಮನೆ. ಈ ವಿಡಿಯೋವನ್ನ ನೋಡಿ. ತಾಯಿಯ ಮಡಿಲಲ್ಲಿ ಮಗು ಮುಂದೆ ಸಾವು ಕಾದಿದೆ ಎಂಬ ಅರಿವೇ ಇಲ್ಲದೆ ಮುಗ್ಧವಾಗಿ ಕೈಯಾಡಿಸುತ್ತಾ ಆಡುತ್ತಿದೆ. ತನ್ನ ಮಗುವನ್ನು ಕಾಪಾಡಲು ತಾಯಿ ತನ್ನ ಜೀವವನ್ನೇ ಪಣಕ್ಕಿಟ್ಟು ಅದನ್ನ ಬದುಕಿಸಲು ಒದ್ದಾಡಿದ್ದಾಳೆ. ಆದರೆ ಜವರಾಯನ ಎದೆಯಲ್ಲಿ ಕರುಣೆಗೆಲ್ಲಿ ಜಾಗ? ಒಂದೇ ಕುಟುಂಬದ ಮೂವರನ್ನ ತನ್ನ ಪಾಶಕ್ಕೆ ಹಾಕಿ ಎಳೆದುಕೊಂಡು ಹೋಗಿದ್ದಾನೆ.
ಮಂಗಳೂರಿನಲ್ಲಿ ಮರಣ ಮೃದಂಗ ಬಾರಿಸಿದ ಮಳೆರಾಯ. ವರುಣಾರ್ಭಟಕ್ಕೆ dakshina kannada ಜಿಲ್ಲೆಯಲ್ಲಿ ಒಟ್ಟು ಏಳು ಬಲಿ. ಘೋರ ದುರಂತ ಇದು, ಘನಘೋರ ದುರಂತ. ಕರುಳನ್ನೇ ಚಿವುಟುವಂತಹ ಘಟನೆಗೆ ನಾವು ಸಾಕ್ಷಿಯಾಗುತ್ತೇವೆ ಎಂದು ಮಂಗಳೂರಿನ ಜನ ಅಂದ್ಕೊಂಡಿರಲಿಲ್ಲ. ಅಂತಹದ್ದೊಂದು ಮಹಾ ದುರಂತ ಉಳ್ಳಾಲ ಮೊಂಟೆಪದವು ಪಂಬದ ಹಿತ್ಲಿನಲ್ಲಿ ನಡೆದೇ ಬಿಟ್ಟಿದೆ. ಇಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸುಖ ನಿದ್ರೆಯಲ್ಲಿ ಮಲಗಿದ್ದ ಕುಟುಂಬವೊಂದರ ಮನೆಯ ಕಂದಮ್ಮಗಳನ್ನ ಜವರಾಯ ತಟ್ಟಿದ್ದಾನೆ. ಘೋರ ಮಳೆಯ ರೂಪದಲ್ಲಿ ಮನೆಯ ಮೇಲಿನ ಬೆಟ್ಟ ಕುಸಿಯುವಂತೆ ಮಾಡಿ ಇಡೀ ಮನೆಯನ್ನ ಮೃತ್ಯು ಕೂಪವಾಗಿಸಿದ್ದಾನೆ. ವರುಣದೇವನ ಅಟ್ಟಹಾಸಕ್ಕೆ ಕಾಂತಪ್ಪ ಪೂಜಾರಿ ವಂಶದ ಕುಡಿಗಳು ನರಳಿ ನರಳಿ ಪ್ರಾಣ ಬಿಟ್ಟಿವೆ. ಇನ್ನು ಜಗತ್ತನ್ನೇ ಕಾಣದ ಪುಟ್ಟ ಎರಡು ಕಂದಮ್ಮಗಳು ಹೆತ್ತ ತಾಯಿಯ ಕಣ್ಣೆದುರೇ ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಿವೆ.
ಈ ಥರ ಮಾಡಿದ್ದಾರೆ ನಿಜವಾಗಿಯೂ ಅಲ್ಲ. ಇಲ್ಲಿ ಎಲ್ಲೂ ಬಂದು ಸೇರಿದವರು ಅವರವರ ಅವರ ಸ್ವಂತ ಮಕ್ಕಳಾಗೆ, ಅವರ ತಾಯಿಯಾಗೆ, ಅವರ ಅಣ್ಣನಾಗೆ, ಅವರ ತಮ್ಮಂದಿರಾಗಿ ಬಂದು ಅವರ ಜೀವವನ್ನು ಹೇಗೆ ಉಳಿಸಲಿಕ್ಕೆ ಆಗುತ್ತದೆ? ಇಲ್ಲಿ ಕೋಮು ಅಲ್ಲ, ಕೋಮು ದೇವಸ್ಥಾನ ಅಲ್ಲದೆ ಇದು ಸೌಹಾರ್ದ, ಅದು ಅದು ಪ್ರಕ್ರಿಯೆ ಅಲ್ಲ. ಒಂದು ಸೌಹಾರ್ದ ಮಾಡಿ ಹೇಳಿ ಮಾಡಲಿಕ್ಕೆ ಒಂದು ನೆಪಕ್ಕಾಗಿ ಮಾಡಿ ಬಂದಲ್ಲ, ಮನಪೂರ್ವಕ. ಯಾಕೆಂದ್ರೆ ನಾಲ್ಕು ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇಲ್ಲಿ ವಿಷಯ ಗೊತ್ತಾಯಿತು.
ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ತಾಯಿ, ತಾಯಿ ಮಡಿಲಲ್ಲೇ ಸಿಲುಕಿರುವ ಒಂದು ವರ್ಷದ ಹಸುಗೂಸು ಆರುಷ್ ಹಾಗೂ ಇನ್ನೊಂದು ಕಡೆಯಲ್ಲಿ ಎರಡು ವರ್ಷದ ಕಂದಮ್ಮ ಆರ್ಯನ್ ಜೀವಂತವಾಗಿದ್ದರೂ ಹೊರತೆಗೆಯಲು ಸಾಧ್ಯವಾಗದ ಸ್ಥಿತಿಯಲ್ಲಿ ಆ ತಾಯಿ ಮಕ್ಕಳಿರುತ್ತಾರೆ. ಹೇಗಾದರೂ ಮಾಡಿ ತಾಯಿ ಮಗುವನ್ನ ಬಚಾವ್ ಮಾಡಬೇಕು ಎಂದು ಪಣ ತೊಡುತ್ತಾರೆ. ನಾಜೂಕಾಗಿ ಕಾರ್ಯಾಚರಣೆ ಆರಂಭಿಸುತ್ತಾರೆ. ಸುಮಾರು ಹನ್ನೆರಡು ಗಂಟೆಯ ಹೊತ್ತಿಗೆ ಎರಡೂವರೆ ವರ್ಷದ ಆರ್ಯನ್ ಅನ್ನ ಮನೆಯಿಂದ ಹೊರತರಲಾಗುತ್ತೆ. ಆದರೆ ಅದಾಗಲೇ ಆರ್ಯನ್ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಇನ್ನೊಂದು ಮಗುವನ್ನಾದರೂ ಬದುಕುಳಿಸಬೇಕು ಎಂದು ಕಾರ್ಯಾಚರಣೆ ತೀವ್ರಗೊಳ್ಳುತ್ತೆ. ನಿರಂತರವಾಗಿ ತಾಯಿ ಮಗುವಿಗೆ ಆಕ್ಸಿಜನ್, ಗ್ಲೂಕೋಸ್ ನೀಡಿ ಕಾರ್ಯಾಚರಣೆ ನಡೆಸಿದ ಎನ್ಡಿಆರ್ಎಫ್ ಸಿಬ್ಬಂದಿ ಸುಮಾರು ಒಂದು ಗಂಟೆಯ ವೇಳೆಗೆ ಒಂದು ವರ್ಷದ ಹಸುಗೂಸು ಆರುಷ್ನನ್ನ ತಾಯಿ ಮಡಿಲಿನಿಂದ ಮೇಲೆತ್ತಿ ಹೊರತರುತ್ತಾರೆ. ಮಗು ಜೀವಂತವಾಗಿದ್ದು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುತ್ತೆ. ಕೂಡಲೇ ಆಸ್ಪತ್ರೆಗೆ ಸಾಗಿಸಿದರೂ ವೈದ್ಯರು ಅದೆಷ್ಟೇ ಪ್ರಯತ್ನ ಪಟ್ಟರೂ ಆ ಪುಟ್ಟ ಕಂದಮ್ಮನನ್ನ ಬದುಕುಳಿಸಲು ಸಾಧ್ಯವಾಗೋದೇ ಇಲ್ಲ. ಆ ಕೋಟಿ ಜನರ ಪ್ರಾರ್ಥನೆ ಫಲಿಸೋದೇ ಇಲ್ಲ. ಇಂದು ಮಂಗಳೂರಿನಲ್ಲಿ ಘಟಿಸಿರುವಂತಹ ದುರಂತ ಮುಂದಿನ ಅಪಾಯಗಳಿಗೆ ಬರೆದ ಚರಮಗೀತೆಯಂತಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಎಚ್ಚೆತ್ತು ಯಾವುದೇ ಮುಲಾಜಿಗೆ ಒಳಗಾಗದೆ ಅಪಾಯದ ಅಂಚಿನಲ್ಲಿರುವ ಜನರನ್ನ ಕೂಡಲೇ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕಿದೆ. ಮಳೆ ಹಾನಿ ಪ್ರದೇಶಗಳನ್ನು ಗಮನದಲ್ಲಿಟ್ಟು ತುರ್ತಾಗಿ ಜನರ ರಕ್ಷಣೆಗೆ ಬೇಕಾದ ಕ್ರಮಗಳನ್ನು ಜಾರಿಗೊಳಿಸಬೇಕಾಗಿದೆ. Aditya Dandole, Guarantee News, Mangaluru.
ಇದೀಗ ನೈಟ್ ಎಡಿಷನ್ ಅಲ್ಲಿ ಒಂದು ಸ್ಮಾಲ್ ಬ್ರೇಕ್.
ಸಾವಿರದ ಐನೂರು ಕೆಜಿ ಚಿನ್ನದಿಂದ ನಿರ್ಮಾಣವಾಗಿರೋ ದೇಗುಲ. ಆರ್ನೂರು ಕೋಟಿ ರೂಪಾಯಿ ವೆಚ್ಚದ ಗೋಲ್ಡನ್ ಟೆಂಪಲ್.
ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ.
ಗರ್ಭಗುಡಿಯಲ್ಲಿದೆ ಎಪ್ಪತ್ತು ಕೆಜಿ ತೂಕದ ಚಿನ್ನದ ಲಕ್ಷ್ಮೀ ವಿಗ್ರಹ.
ನಮೋ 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 ದೇವಿ ಮಹಾಲಕ್ಷ್ಮಿಯೇ, ಮಹಾಲಕ್ಷ್ಮಿಯೇ.
ಭೂಲೋಕದ ಸ್ವರ್ಗ ವೆಲ್ಲೂರಿನ ಮಹಾಲಕ್ಷ್ಮಿ ದೇಗುಲ. ವೀಕ್ಷಿಸಿ ಧರ್ಮಕ್ಷೇತ್ರ ಬೆಳಗ್ಗೆ ಆರು ಮೂವತ್ತಕ್ಕೆ.
ಅಯ್ಯೋ, ದರ್ಶನ್ ಫ್ಯಾಮಿಲಿಗೆ ಮತ್ತೆ ಕಾನೂನು ಕಂಟಕ. ಅಕ್ರಮವಾಗಿ ಪೆಟ್ ಸ್ನೇಕ್ ಸಾಕಿದ್ರ ದಚ್ಚು ಪತ್ನಿ ವಿಜಯಲಕ್ಷ್ಮಿ. ಬಗೆಹರಿಯದ ಬಾತುಕೋಳಿ ಕೇಸ್, ಮತ್ತೊಂದು ನೋಟಿಸ್. ಓ ಮೈ ಗಾಡ್, ಮುಗಿಯದ ವಿವಾದಗಳು, ಕೈ ಹಿಡಿಯದ ದೇವರು. Snake boss snake, guarantee picture.
ನನ್ನನ್ನು ಬಿಡಿ, ಮಕ್ಕಳನ್ನು ಉಳಿಸಿ ಎಂದಳು ತಾಯಿ. ಹಿತ್ತಿಲು ಕೋಡಿಯಲ್ಲಿ ಕುಸಿದ ಗುಡ್ಡಕ್ಕೆ ಕರುಣೆಯೇ ಇರಲಿಲ್ಲ. ಅಪ್ಪಿಕೊಂಡಿದ್ದ ಅಮ್ಮನಿಗೆ ಗೊತ್ತೇ ಆಗಲಿಲ್ಲ ಮಕ್ಕಳ ಮರಣ. ಬೇತಾಳ ಗುಡ್ಡ ವೀಕ್ಷಿಸಿ ಗ್ಯಾರಂಟಿ ವಿಶೇಷ. ವೀಕ್ಷಿಸಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. dakshina kannada ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. dakshina kannada ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಈಗಾಗಲೇ ಮಂಗಳೂರು ಇತ್ತೀಚೆಗೆ ಒಂದಲ್ಲ ಒಂದು ದುರಂತಗಳಿಂದಲೇ ಸುದ್ದಿಯಾಗ್ತಾ ಇದೆ. ಇದರ ಮಧ್ಯೆ ಈಗ ವರುಣನ ಆರ್ಭಟ ರೌದ್ರ ತಾಂಡವವನ್ನೇ ಆಡ್ತಾ ಇದೆ. ಮಂಗಳೂರಿನಲ್ಲಿ ಏಳನೇ ಬಲಿಯಾಗಿರುವಂಥದ್ದು. ಇನ್ನು ನೀವು ದೃಶ್ಯದಲ್ಲಿ ಗಮನಿಸಬಹುದು, ಓಡಾಡೋಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಈಗ dakshina kannada ಜಿಲ್ಲೆಯಲ್ಲಿ. ವರುಣನ ಅಬ್ಬರ ಜೋರಾಗಿದ್ದು ಮಳೆಯ ರೌದ್ರ ನರ್ತನಕ್ಕೆ ಮನೆಯೊಂದರ ಮೇಲೆ ಗುಡ್ಡ ಕುಸಿದು ಇನ್ನು ಜಗತ್ತೇ ಕಾಣದ ಸಣ್ಣ ಸಣ್ಣ ಪುಟ್ಟ ಕಂದಮ್ಮಗಳು ಸಾವನ್ನಪ್ಪಿವೆ. ಗಾಢ ನಿದ್ರೆಯಲ್ಲಿದ್ದಾಗ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಇನ್ನು ಮಂಗಳೂರು ಜನ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಇನ್ನು ಮಂಗಳೂರಿನಲ್ಲಿ ದೋಣಿಗಳು ಸಾಗ್ತಾ ಇದೆ ರಸ್ತೆ ಮಧ್ಯಗಳಲ್ಲಿ, ಅಷ್ಟೊಂದು ಜಲಾವೃತವಾಗಿದೆ ಮಂಗಳೂರು. ಮಂಗಳೂರು ಜಿಲ್ಲೆಯಾದ್ಯಂತ ವರುಣನ ಅಬ್ಬರ ಜೋರಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಿಸಲಾಗಿರುವಂಥದ್ದು. ರಜೆ ಘೋಷಣೆ ಮಾಡಿ ಜಿಲ್ಲಾಡಳಿತದಿಂದ ಆದೇಶವನ್ನು ಹೊರಡಿಸಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ನಾಳೆ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಿದ್ದು. ಇನ್ನು ರಣಭೀಕರ ಮಳೆಗೆ dakshina kannada ಅಕ್ಷರಶಃ ನಲುಗಿರುವಂಥದ್ದು. ಇನ್ನು ಲೈನ್ ಮ್ಯಾನ್ ಒಬ್ಬರು ಕೂಡ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ ಮಂಗಳೂರಿನಲ್ಲಿ. ಓರ್ವ ವೃದ್ಧೆ ಸೇರಿ ಇಬ್ಬರು ಮಕ್ಕಳು ಸಾವನ್ನಪ್ಪಿದ್ರು. ಭಾರೀ ಮಳೆಗೆ dakshina kannada ಜಿಲ್ಲೆಯಲ್ಲಿ ಐದನೇ ಬಲಿಯಾಗಿದೆ. ವಿದ್ಯುತ್ ಶಾಕ್ ಹೊಡೆದು ಲೈನ್ ಮ್ಯಾನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಬೆಳ್ತಂಗಡಿ ತಾಲೂಕು ಓಡಿನ್ಮಾಳ್ ಗ್ರಾಮದ ಕುಮ್ಮಂಜ ಎಂಬಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ಇಪ್ಪತ್ತೇಳು ವರ್ಷದ ವಿಜೇಶ್ ಜೈನ್ ಮೃತ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಎಚ್ ಟಿ ಲೈನ್ನಲ್ಲಿ ಕೆಲಸ ಮಾಡುವಾಗ ವಿದ್ಯುತ್ ಪ್ರವಹಿಸಿ ಘಟನೆ ಸಂಭವಿಸಿದೆ. ಘಟನೆ ಸಂಬಂಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೂಕರ್ ಅವಾರ್ಡ್ ವಿಜೇತೆ ಬಾನು ಮುಸ್ತಾಕ್ ಮನೆಗೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿ ಶುಭಾಶಯವನ್ನು ತಿಳಿಸಿದರು. ಹಾಸನದ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವ ಬಾನು ಮುಸ್ತಾಕ್ ರವರ ಮನೆಗೆ ತೆರಳಿದ್ದ ಸಚಿವರು ಶಾಲು ಹೊದಿಸಿ ಸನ್ಮಾನಿಸಿದರು. ಸಚಿವರಿಗೆ ಬಾನು ಮುಸ್ತಾಕ್ ಹಸೀನಾ ಪುಸ್ತಕ ನೀಡಿದರು. ಸಚಿವ ಸತೀಶ್ ಜಾರಕಿಹೊಳಿಗೆ ಹಾಸನ್ ಸಂಸದ ಶ್ರೇಯಸ್ ಪಟೇಲ್ ಸಾಥ್ ಕೊಟ್ಟರು.
ಅದು U S U S U S ಎಲ್ಲ ಕಂಟ್ರೀಸಿಂದ ಬರುತ್ತೆ, ಎಲ್ಲ ಯು ಎಸ್ ಯು ಎಸ್ನಲ್ಲಿ.
ಹಿಂದೆ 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 ಕವರ್ ಆಗುತ್ತೆ.
ನಮ್ಮ ಜಿಲ್ಲೆ ಬಂದಿದ್ದೀನಿ, ನಾನು ದಿನ ಬರ್ತೀನಿ, ನಮ್ಮನೆ.
ಬನ್ನಿ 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 ಬನ್ನಿ.
ಇವ್ರದ್ದು ಭೀಮ ವಿಜಯ ಪತ್ರಿಕೆ ಇದೆ ಅಣ್ಣ, ಸಹಾಯ ಮಾಡಿದ್ದೆ. ಹ್ಞೂ ಸರ್.
ರಾಜ್ಯದಲ್ಲಿ ದಿನೇ ದಿನೇ ಕೋವಿಡ್ ಸೋಂಕು ಹೆಚ್ಚಾಗುತ್ತಿದೆ. ಧಾರವಾಡ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಎಪ್ಪತ್ಮೂರರ ವರ್ಷದ ವೃದ್ಧೆಗೆ ಕೋವಿಡ್ ಸೋಂಕು ದೃಢಪಟ್ಟಿದೆ. ಮೊದಲ ಕೋವಿಡ್ ದೃಢೀಪಡಿಸಿದ ಜಿಲ್ಲಾಡಳಿತ ಸದ್ಯ ಅವರ ಆರೋಗ್ಯ ಸ್ಥಿರವಾಗಿದೆ ಎಂದು ತಿಳಿಸಿದೆ. ಜಿಲ್ಲಾಸ್ಪತ್ರೆಯಲ್ಲಿ ವೃದ್ಧೆಗೆ ಚಿಕಿತ್ಸೆ ಮುಂದುವರಿಸಲಾಗುತ್ತೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಒಂದು ಟೈಮ್ನಲ್ಲಿ ಇಡೀ ರಾಜ್ಯವನ್ನೇ ನಡುಗಿಸಿದ್ದಂಥ ಕೋವಿಡ್, ರಾಜ್ಯವಷ್ಟೇ ಅಲ್ಲ ವಿಶ್ವದಾದ್ಯಂತ ಕೋವಿಡ್ ಆತಂಕ ಜೋರಾಗಿತ್ತು. ಇದೀಗ ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಹೆಚ್ಚಾಗ್ತಾ ಇದೆ. ಧಾರವಾಡ ಪೇಡಾ ನಗರಿಯಲ್ಲೂ ಕೂಡ ಈಗ ಕೋವಿಡ್ ಸೋಂಕು ಹೆಚ್ಚಾಗ್ತಿರುವಂಥದ್ದು ಪ್ರಕರಣಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಮೊದಲ ಬಾರಿಗೆ ಎಪ್ಪತ್ಮೂರು ವರ್ಷದ ವೃದ್ಧೆಗೆ ಕೋವಿಡ್ ಸೋಂಕು ದೃಢಪಟ್ಟಿದೆ. ಮೊದಲ ಕೋವಿಡ್ ದೃಢೀಪಡಿಸಿದ ಜಿಲ್ಲಾಡಳಿತ, ಧಾರವಾಡ ಜಿಲ್ಲಾಡಳಿತ ಸದ್ಯ ಅವರ ಆರೋಗ್ಯ ಸ್ಥಿರವಾಗಿದೆ ಎಂದು ತಿಳಿದು ಬಂದಿದೆ. ಜಿಲ್ಲಾಸ್ಪತ್ರೆಯಲ್ಲಿ ವೃದ್ಧೆಗೆ ಚಿಕಿತ್ಸೆ ಮುಂದುವರಿಸಲಾಗುತ್ತೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಚಿಕ್ಕಮಗಳೂರಿನ ಎನ್ಆರ್ ಪುರ ತಾಲೂಕಿನ ಶಂಕರ್ಪುರ ಗ್ರಾಮದಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗಿದೆ. ಮಂಗಳೂರು ಶಾಲೆಗೆ ಎಂಟ್ರಿ ಕೊಟ್ಟ ದಿನವೇ ಗಜರಾಜ ಭಯ ಬೀಳಿಸಿದ್ದಾನೆ.
ಬೆಟ್ಟಿಂಗ್ ಆಡಬೇಡ ಎಂದಿದ್ದಕ್ಕೆ ಮಗ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಧಾರವಾಡ ಜಿಲ್ಲೆಯ ಶಿವಳ್ಳಿ ಗ್ರಾಮದಲ್ಲಿ ನಡೆದಿದೆ. ಐಪಿಎಲ್ ಬೆಟ್ಟಿಂಗ್ ಆಡಬೇಡ ಎಂದು ತಂದೆ ಬುದ್ಧಿಮಾತು ಹೇಳಿದರು. ಆದರೆ ತಂದೆಯ ಬುದ್ಧಿಮಾತಿಗೆ ಬಾಲಕ ಬೇಸತ್ತು ನೇಣಿಗೆ ಶರಣಾಗಿದ್ದಾನೆ. ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಚಿಕ್ಕಮಗಳೂರಿನ ಎನ್ಆರ್ಪುರ ತಾಲೂಕಿನ ಶಂಕರ್ಪುರ ಗ್ರಾಮದಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗಿದೆ. ಮಕ್ಕಳು ಶಾಲೆಗೆ ಎಂಟ್ರಿ ಕೊಟ್ಟ ದಿನವೇ ಗಜರಾಜ ಭಯ ಬೀಳಿಸಿದ್ದಾನೆ. ಕಾಡಾನೆ ಕಂಡು ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಕೆಲಕಾಲ ಭಯಭೀತರಾದರು. ಯಾವುದೇ ಉಪಟಳ ಮಾಡದೆ ತನ್ನ ಪಾಡಿಗೆ ಗಜರಾಜ ಕಾಡು ಸೇರಿದ್ದಾನೆ.
ರಿವರ್ಸ್ ಬಂದ್ರೆ ಯಾರು ಇರ್ತೀರಿ ಇಲ್ಲಿ? ಸುಮ್ಮನಿರ ಸುಮ್ಮನಿರ.
ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎರಡು ಪ್ರಜಾಸೌಧಗಳನ್ನು ಮಂಜೂರು ಮಾಡಿ ಸಿಎಂ ಸಿದ್ದರಾಮಯ್ಯ ಆದೇಶಿಸಿದ್ದಾರೆ. ನೂತನ ತಾಲೂಕುಗಳಾದ ಮಂಚೇನಹಳ್ಳಿ ಮತ್ತು ಚೇಳೂರಿಗೆ ಪ್ರಜಾಸೌಧ ಮಂಜೂರು ಆಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗೆ ಸಿಎಂ ಸಿದ್ದರಾಮಯ್ಯ ಮಂಜೂರಾತಿ ಪತ್ರವನ್ನು ನೀಡಿದ್ದಾರೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸಿಎಂ ಕಡೆಯಿಂದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಂಜೂರಾತಿ ಪತ್ರ ಸ್ವೀಕರಿಸಿದ್ದಾರೆ. ಆಡಳಿತ ಸೌಧ ಹೆಸರನ್ನು ಪ್ರಜಾಸೌಧ ಎಂದು ಬದಲಾಯಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ದೇವರ ವಿಗ್ರಹ ಕಳ್ಳತನ ಮಾಡಿದ್ದ ಆರೋಪಿಯನ್ನು ಬಂಧಿಸಿರುವ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಅನಿಸ್ ಬಂಧಿತ ಆರೋಪಿ. ಚಿಕ್ಕಮಗಳೂರು ನಗರದ ನಗರ ಪೊಲೀಸ್ ಸ್ಟೇಷನ್ ಹಿಂಭಾಗದ ಶಾಂತಿನಗರದ ಸರ್ಕಲ್ ಬಳಿ ಬೇವಿನ ಮರದಡಿ ಸುಮಾರು ವರ್ಷಗಳಿಂದ ಪೂಜಿಸಲ್ಪಟ್ಟ ಶ್ರೀ ಮಾರಿಯಮ್ಮನವರ ವಿಗ್ರಹ ಕಳ್ಳತನವಾಗಿತ್ತು. ಈ ಸಂಬಂಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇದೀಗ ವಿಗ್ರಹ ಕಳ್ಳತನ ಮಾಡಿದ್ದ ಅನಿಸ್ ಎಂಬ ಆರೋಪಿಯನ್ನು ಪೊಲೀಸರು ಬಂಧಿಸಿ ವಿಗ್ರಹವನ್ನು ವಶಕ್ಕೆ ಪಡೆದಿದ್ದಾರೆ.
ಈ ಬಾರಿಯ ಮಳೆಗಾಲ ರಾಜ್ಯ ಮಾತ್ರವಲ್ಲ, ದೇಶವನ್ನೇ ದೊಡ್ಡ ಮಟ್ಟದಲ್ಲಿ ಕಾಡಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿದೆ. ಅದರಲ್ಲೂ ಕೆಲವು ರಾಜ್ಯಗಳಲ್ಲಿ ಹಠಾತ್ ಪ್ರವಾಹದ ಅಪಾಯವನ್ನು ಈ ಬಾರಿಯ ಮಳೆಗಾಲ ತಂದೊಡ್ಡಲಿದೆ ಎಂದು ಹವಾಮಾನ ಇಲಾಖೆ ಹೇಳಲಾಗುತ್ತಿದೆ. ಯಾವ ರಾಜ್ಯ ಯಾವ ರಾಜ್ಯ ಏನೇನು ಎದುರಿಸಲಿವೆ, ಮಳೆರಾಯ ದೇಶ ಹಾಗೂ ರಾಜ್ಯವನ್ನು ಹೇಗೆ ಕಾಡಲಿದ್ದಾನೆ, ಈ ವರದಿ ನೋಡಿ.
ಪಶ್ಚಿಮ ಬಂಗಾಳ ಮತ್ತು ಬಾಂಗ್ಲಾದೇಶದ ಕರಾವಳಿಗಳ ನಡುವೆ, ಅದರಲ್ಲೂ ಸಾಗರ್ ದ್ವೀಪ ಮತ್ತು ಕೇಪುಪಾರಾದಲ್ಲಿ ಆಳವಾದ ವಾಯುಭಾರ ಕುಸಿತ ಉಂಟಾಗುವ ನಿರೀಕ್ಷೆ ಇದೆ. ಇದು ದೇಶದ ಹಲವು ರಾಜ್ಯಗಳಿಗೆ ಭೀಕರವಾಗಿ ವರುಣರಾಯ ಬಂದು ಅಪ್ಪಳಿಸುವ ಸೂಚನೆಯನ್ನು ನೀಡಿದೆ. ಮಹಾಪ್ರವಾಹ ತರಲಿದೆಯಾ ಈ ಬಾರಿಯ ಮುಂಗಾರು? ನಲುಗಿ ಹೋಗಲಿವೆ ದೇಶದ ಈಶಾನ್ಯ ರಾಜ್ಯಗಳು. ಈಶಾನ್ಯ ರಾಜ್ಯಗಳಾದ ಪಶ್ಚಿಮ ಬಂಗಾಳ ಹಾಗೂ ಸಿಕ್ಕಿಂಗಳಲ್ಲಿ ರೆಡ್ ಅಲರ್ಟ್ ಘೋಷಣೆಯಾಗಿದೆ. ಕಾರಣ, ಈ ಬಾರಿ ಮುಂಗಾರು ಈ ಭಾಗದಲ್ಲಿ ದೊಡ್ಡ ಅಪಾಯವನ್ನ ತಂದಿಡುವ ಸೂಚನೆ ಇದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಸೂಚನೆ ನೀಡಿದೆ. ಈ ಪ್ರದೇಶದಲ್ಲಿ ಸುಮಾರು ಮುನ್ನೂರು ಮಿಲಿಮೀಟರ್ಗಿಂತ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ. ಇದು ಮುಂದಿನ ಎರಡು ದಿನಗಳಲ್ಲಿ ಮೇಘಾಲಯ, ಅರುಣಾಚಲ ಪ್ರದೇಶ, ತ್ರಿಪುರಾ ಮತ್ತು ಅಸ್ಸಾಂನಲ್ಲಿ ಹಠಾತ್ ಪ್ರವಾಹದ ಅಪಾಯವನ್ನ ಹೆಚ್ಚಿಸಲಿದ್ದು, ಅಸಾಧಾರಣ ಮಳೆಯಿಂದಾಗಿ ತಗ್ಗು ಪ್ರದೇಶಗಳಲ್ಲಿ ಮಹಾಪ್ರವಾಹವನ್ನು ಸೃಷ್ಟಿಸಲಿದೆ ಎಂದು ಊಹಿಸಲಾಗಿದೆ. ದಕ್ಷಿಣ ಭಾರತಕ್ಕೂ ಭೀಕರ ಹೊಡೆತ ನೀಡಲಿದೆ ಮಳೆಗಾಲ. ಕರ್ನಾಟಕ, ಕೇರಳದಲ್ಲಿ ಹೆಚ್ಚು ಮಳೆಯಾಗುವ ಸಾಧ್ಯತೆ. ಇನ್ನು ಇತ್ತ ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಹಲವು ರಾಜ್ಯಗಳು ಕೂಡ ಈ ಬಾರಿಯ ಮಳೆಗಾಲಕ್ಕೆ ತತ್ತರಿಸಲಿವೆ ಎಂದು ಹವಾಮಾನ ಇಲಾಖೆ ಹೇಳಿದೆ. ಗೋವಾ, ಕರ್ನಾಟಕ, ಕೇರಳ, ಕೊಂಕಣ ಪ್ರದೇಶಗಳಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಈ ಬಾರಿ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ದಿಢೀರ್ ಪ್ರವಾಹಗಳ ಸೃಷ್ಟಿಯಾಗುವ ಸಂಭವವಿದೆ. ಅದರಲ್ಲೂ ಕರಾವಳಿ ಕರ್ನಾಟಕ, ದಕ್ಷಿಣ ಒಳನಾಡು ಕರ್ನಾಟಕ, ಕೇರಳ, ಗೋವಾದ ಕೆಲವು ಜಲಾನಯನ ಪ್ರದೇಶಗಳಲ್ಲಿ ಭಾರೀ ನೆರೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಮೀನುಗಾರರು ಸಮುದ್ರ ತೀರಕ್ಕೆ ತೆರಳದಂತೆ ಸೂಚಿಸಲಾಗಿದೆ. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯ ಕರಾವಳಿ ಮೀನುಗಾರರಿಗೆ ಜೂನ್ ಒಂದರವರೆಗೆ ಮೀನುಗಾರರು ಕಾರ್ಯಾಚರಣೆ ಸ್ಥಗಿತಗೊಳಿಸುವಂತೆ ಸೂಚಿಸಲಾಗಿದೆ. ಒಟ್ಟಾರೆ ಬಾರದ ಮಳೆಗೆ ಬೇಡಿಕೊಂಡ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ ಮಳೆರಾಯ ಈಗ ರೌದ್ರ ರೂಪ ತಾಳುವ ಸೂಚನೆಯನ್ನು ನೀಡುತ್ತಿದ್ದಾನೆ. ಕೆಲವೇ ಕೆಲವು ಮಳೆಗೆ ತತ್ತರಿಸಿರುವ ರಾಜ್ಯದ ಮತ್ತು ದೇಶದ ನಗರಗಳು ಮುಂದೇನು ಅನುಭವಿಸಲಿವೆಯೋ ಗೊತ್ತಿಲ್ಲ. Gopal Kulkarni, news desk, Guarantee News.
ಇದಾಗಿತ್ತು ಈ ಹೊತ್ತಿನ ನೈಟ್ ಎಡಿಷನ್. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಶುಭರಾತ್ರಿ.
ಸಾವಿರದ ಐನೂರು ಕೆಜಿ ಚಿನ್ನದಿಂದ ನಿರ್ಮಾಣವಾಗಿರೋ ದೇಗುಲ. ಆರ್ನೂರು ಕೋಟಿ ರೂಪಾಯಿ ವೆಚ್ಚದ ಗೋಲ್ಡನ್ ಟೆಂಪಲ್.
ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರ.